ಹಲೋ ಫ್ರೆಂಡ್ಸ್, ಇವತ್ತು ನಾನು SCAN ಯಾವ ಥರ ಮಾಡೋದು, ಅದರ ಅನುಕೂಲ ಏನೇನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ SCAN ಯಾತಕ್ಕೆ ಮಾಡ್ತೀವಿ ಅಂತಂದರೆ, ನಾವು ಈಗಾಗಲೇ ನಿಮ್ಮ ಹತ್ರ ಎಲ್ಲ ಮೊಬೈಲ್ ಫೋನ್ ಇರ್ಬೋದು, ಫೋಟೋ ತೆಗೆದು ಕಳಿಸ್ತೀರಿ. ನೀವು ಯಾವುದೋ ಒಂದು ಡಾಕ್ಯುಮೆಂಟು ಫೋಟೋ ತೆಗೆದು ಕಳಿಸ್ತೀರಿ. For example Aadhaar card, PAN card, DL ಇವೆಲ್ಲ ಫೋಟೋ ತೆಗೆದು ನೀವು ಕಳಿಸ್ತೀರಿ. ಅಥವಾ ಯಾವುದೇ ಒಂದು ಜೆರಾಕ್ಸ್ ಶಾಪ್ ಅಥವಾ ಬ್ರೌಸಿಂಗ್ ಸೆಂಟ್ರಿಗೆ ಹೋಗಿ ಅದನ್ನು ಪ್ರಿಂಟೌಟ್ ತೆಗೆಸ್ಬೋದು, ಅಲ್ಲಿಂದ ಫೋಟೋ ತೆಗೆದು. ಈಗಾಗಲೇ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆದರೆ SCAN ಮಾಡಿದ್ರೆ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಮತ್ತು ನೀಟಾಗಿ ಬರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನೀವು ಫೋಟೋನ ಯಾವುದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇದೆ ಇಲ್ಲಿ. ಸೊ ಒಂದು ನಿಮಿಷ, ಪಾಸ್ಪೋರ್ಟ್ ಸೈಜ್, ಓಕೆ. ಈಗ ನಾನು ಓಕೆ ಒಂದು ಫೋಟೋ ಇಟ್ಟಿದ್ದೀನಿ. ಎಲ್ಲಿ ಅಂತ ಅಂದರೆ ಎಪ್ಸಾನ್ ಪ್ರಿಂಟ್ರಲ್ಲಿ, ಎಪ್ಸಾನ್ಸ್ ಪ್ರಿಂಟರ್, ಓಕೆ, ಇಲ್ಲಿ ಈ ಜಾಗದಲ್ಲಿ ನಾನು ಇದನ್ನು ಫೋಟೋನ ಇಟ್ಟಿದ್ದೀನಿ. ಈ ಥರ ಫೋಟೋ ಇಟ್ಬಿಟ್ಟು ನಾನು ಇದನ್ನು ಕ್ಲೋಸ್ ಮಾಡಿ, ಎಪ್ಸಾನ್ SCAN 2 ಅಂತ ಇದೆ. ಜನರಲಾಗಿ ಇದು ಸ್ಕ್ಯಾನಿಂಗ್ ಇಂಟರ್ಫೇಸು. ಬೇರೆ ಮಿಷಿನ್ ಇದ್ದರೆ ಬೇರೆ SCAN ಇರುತ್ತೆ, ಅದನ್ನು ನೀವು ಮ್ಯಾನ್ಯುವಲ್ ರೆಫರ್ ಮಾಡಬೇಕಾಗತ್ತೆ. ಇದನ್ನು ಓಪನ್ ಮಾಡಿ, ರೈಟ್ ಕ್ಲಿಕ್ ಮಾಡಿ ಓಪನ್ ಮಾಡಿ. ಸೊ ರೈಟ್ ಕ್ಲಿಕ್ ಮಾಡಿ ಓಪನ್ ಮಾಡಾದಮೇಲೆ ಸೊ ಈ ಥರ ಬರುತ್ತೆ. ವೆಯ್ಟ್ ಮಾಡೋಣ, ಈ ಥರ ಬರುತ್ತೆ. ಕೆಲವೊಂದು ಸಲ ನಾವು ಪ್ರಿವ್ಯೂ ಅನ್ನೋದನ್ನು ಏನಾರು ಒತ್ತಿದ್ರೆ ಪ್ರಿವ್ಯೂ ಒತ್ತಿದ್ರೆ ನೋಡಿ, ಆ ಒಳಗಡೆ ಏನು ಇಟ್ಟಿರ್ತೀವೋ ಇದು ಫೋಟೋ ಬಂತು. ಇದು ಯಾರ್ದೋ ಒಬ್ರದ್ದು ಫೋಟೋ. ಸೊ let's ನೋಡಿ, ಇದನ್ನು ಏನಾರು ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಸ್ಕ್ಯಾನರ್ ಯಾವುದು ಅಂತ ಹೇಳ್ತಾ ಇದೆ. ಡಿಫಾಲ್ಟ್ ಸೆಟ್ಟಿಂಗ್ ಯಾವುದಿದೆ ಅದನ್ನು ಹಾಕಿದ್ದೀವಿ. ಡಾಕ್ಯುಮೆಂಟ್ ಮೋಡ್ ಅಂತ ಹಾಕಿದ್ದೀವಿ, ಅಥವಾ ಫೋಟೋ ಮೋಡ್ ಯಾವುದು ನಾವು ಜನರಲಾಗಿ ಡಾಕ್ಯುಮೆಂಟ್ ಮೋಡ್ ಅಂತ ಹಾಕ್ತೀನಿ. ಫೋಟೋ ಮೋಡ್ ಬೇಕು ಅಂದರೆ ಫೋಟೋ ಮೋಡ್ ಹಾಕ್ಬೋದು. ಓಕೆ, ಪ್ರಿವ್ಯೂ ಅಂದರೆ ಪ್ರಿವ್ಯೂ ಬರುತ್ತೆ.
ಸೊ ನಾವು ಜನರಲಾಗಿ ಈ ಮೋಡನ್ನು ಇಷ್ಟಪಡಲ್ಲ, ನಾವು ಡಾಕ್ಯುಮೆಂಟ್ ಮೋಡೇ ತೊಗೊತೀನಿ. ನನಗಿಷ್ಟ ಆಯಿತು, ಇಷ್ಟ ಆಗಲ್ಲ ಅನ್ನೋ ಪ್ರಶ್ನೆ ಎಲ್ಲ ಇಲ್ಲಿ. ಮೊದಲಿಗೆ ನಾನು ನಮ್ಮ ವರ್ಕಿಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಇದು ಮಾಡ್ತೀವಿ. ಡಾಕ್ಯುಮೆಂಟ್ ಮೋಡಿಂದ ಏನು ಅನುಕೂಲ ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ, ಆಗ ಗೊತ್ತಾಗುತ್ತೆ ನಿಮಗೆ. ಇದು ಸ್ಕ್ಯಾನರ್ ಗ್ಲಾಸ್ ಅಂತ, ಇದು ಬೈ ಡಿಫಾಲ್ಟ್ ಸೈಜು A4 ಹಾಕ್ಬೋದು, A4 ಹಾಕ್ಬೋದು. ಮತ್ತು colour both black and white colour ಇದೆ. ನಾವು ಕಲರ್ನ ಚೂಸ್ ಮಾಡ್ಕೊತೀವಿ. ಕಲರ್ನ grey scale, black and white. Grey scale ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಒಂಥರ ಬರ್ತದೆ. ಬೇಕಾದ್ರೆ ನೀವು ಟ್ರೈ ಮಾಡ್ಬೋದು. ನಾವು ಜನರಲಾಗಿ ಕಲರು ಮತ್ತು ಗ್ರೇ ಸ್ಕೇಲ್ ಎರಡನ್ನು ಬಳಸ್ತೀವಿ. ಗ್ರೇ ಸ್ಕೇಲ್ ಅಂತ ಸ್ವಲ್ಪ ಮೈಲ್ಡಾಗಿ ಬರುತ್ತೆ, ಇದು ಒಂದು ಸ್ವಲ್ಪ ತುಂಬ ಬ್ಲ್ಯಾಕ್ ಆ್ಯಂಡ್ ವೈಟ್ ಬರ್ತದೆ, ನೋಡೋದಕ್ಕೆ ಚೆನ್ನಾಗಿರೋದಿಲ್ಲ. ಇದು ರೆಸೊಲ್ಯೂಷನ್ ಕಮ್ಮಿ ಆದಷ್ಟು ಸ್ಪೀಡ್ ಜಾಸ್ತಿ ಇರ್ತದೆ, ರೆಸೊಲ್ಯೂಷನ್ ಜಾಸ್ತಿ ಆದಷ್ಟು ಸ್ಪೀಡ್ ಕಡಿಮೆ ಇರ್ತದೆ. For example 75 DPI dots per inch ಅಂತ ಕರಿತೀವಿ. ಇದು ನಾವು 75ನಲ್ಲಿ ಇದನ್ನು ಸೆಲೆಕ್ಟ್ ಮಾಡ್ಕೊತೀವಿ. ಲೆಫ್ಟ್ ಕ್ಲಿಕ್ಕಿಂದ ಈ ಥರ ಡ್ರ್ಯಾಗ್ ಮಾಡಿದ್ರೆ ಇಷ್ಟು ಸೆಲೆಕ್ಟ್ ಆಗುತ್ತೆ. This is called window ಅಂತ ಕರಿತೀವಿ, ವಿಂಡೋ ಅಂತ ಕರಿತೀವಿ. ಈ ಥರ ಸೆಲೆಕ್ಟ್ ಮಾಡ್ಬೋದು. ಈ ಸೆಲೆಕ್ಟ್ ಮಾಡಿಬಿಟ್ಟು 75 DPI resolution ಕೊಟ್ಟು ರೊಟೇಟ್ 0 ಕೊಡ್ತೀವಿ. So add or edit pages after ಸ್ಕ್ಯಾನಿಂಗ್ನ tick ಮಾಡಿರ್ತೀವಿ. ಬೈ ನೆಕ್ಸ್ಟ್ ಅದರ ಯೂಸ್ ಏನು ಅಂತ ಹೇಳ್ತೀನಿ. ಸೊ ಮತ್ತು ಯಾವ ಫಾರ್ಮೇಟ್ ಅಂತಂದರೆ JPEG, ಇವು ಅವು PDF ಅಂತೆಲ್ಲ ಇದೆ. ನಾವು ಜಾಸ್ತಿ ಬಳಸೋಂಥದ್ದು JPEG ಮತ್ತು PDF ಜಾಸ್ತಿ ಬಳಸ್ತೀವಿ. I would go for ಫೋಟೋಗೆಲ್ಲ JPEG ಅಂದರೆ ಇಮೇಜ್ ಫಾರ್ಮ್ಯಾಟ್ ಅಂತ ಕರಿತೀವಿ. ಇದನ್ನು ಸೆಲೆಕ್ಟ್ ಮಾಡಿ ಫೈಲ್ ನೇಮ್ಗೆ ಹೋಗಿ, ಫೈಲ್ ನೇಮ್ ಏನೋ ಒಂದು ಬೈ ಡಿಫಾಲ್ಟ್ ಇದೆ. ಸೊ ಸೆಟ್ಟಿಂಗ್ ಮಾಡಿ ಇದನ್ನು ಮಾಡ್ಕೊಂಡು ನಾನು ಬೈ ಡಿಫಾಲ್ಟ್ ಅದೇ ಥರ ಇಡ್ತೀನಿ. ಮತ್ತು ಡೆಸ್ಟಿನೇಷನ್ ಪಾಯಿಂಟ್ ಯಾವ್ದು ಇರುತ್ತೆ ಅಂದರೆ ನಾನು ಡೆಸ್ಕ್ಟಾಪ್ ಅಂತ ಕೊಡ್ತೀನಿ. ಡಾಕ್ಯುಮೆಂಟ್ಸು ಕೊಡ್ಬೋದು, ಏನು ಬೇಕೋ ಅದು ಕೊಡ್ಬೋದು. ನಾನು ಡೆಸ್ಕ್ಟಾಪ್ ಕೊಡ್ತೀನಿ. ಸೊ ಇಷ್ಟು ಸೆಲೆಕ್ಟ್ ಮಾಡಿದ್ದೀನಿ. That means ಇಷ್ಟು ಮಾತ್ರ SCAN ಆಗುತ್ತೆ, ಮಿಕ್ಕಿದ ಏರಿಯಾ SCAN ಆಗಲ್ಲ ಅಂತ ಇದರ ಅರ್ಥ. ಸೊ ನಾನು 75ನಲ್ಲಿ SCAN ಮಾಡ್ತಾಯಿದ್ದೀನಿ. ಸ್ಕ್ಯಾನಿಂಗ್ ಆಗ್ತಾಯಿದೆ. ಓಕೆ, ಇಲ್ಲಿ ಆ್ಯಡ್ ಪೇಜ್ ಅನ್ನೋ ಒಂದು ಅದು ಟಿಕ್ ಮಾಡಿದ್ದಕ್ಕೆ ನಮಗೆ ಸೇವ್ ಅಥವಾ ಎಡಿಟ್ ಆ್ಯಡ್ ಅನ್ನೋ ಆಪ್ಷನ್ ಎಲ್ಲ ಬಂತು. ನಾವು ಎಡಿಟ್ ಕೊಟ್ಟರೆ, ಸಾರಿ, ಎಡಿಟ್ ಆಪ್ಷನ್ ಯಾವ ಥರ ಯೂಸ್ ಮಾಡೋದಂತ ನೆಕ್ಸ್ಟ್ ಇದರಲ್ಲಿ ಹೇಳ್ತೀನಿ.
ನೆಕ್ಸ್ಟ್ ನಾನು ಇದನ್ನು ಸೇವ್ ಮಾಡ್ತೀನಿ. ಇಷ್ಟು ಒಂದೇ ಸಾಕು ನನಗೆ. ಅದನ್ನು ಸೇವ್ ಮಾಡ್ತೀನಿ. ಸೇವ್ ಮಾಡಿದ್ರೆ ಅದು ಡೆಸ್ಕ್ಟಾಪಲ್ಲಿ ನಮಗೆ ಈ ಥರ ಬಂದಿದೆ. ಇದನ್ನು ಕ್ಲೋಸ್ ಮಾಡಿ ಡೆಸ್ಕ್ಟಾಪ್ನ ನೋಡಿದ್ರೆ ಇಲ್ಲಿ ಬಂದಿರುತ್ತೆ ಇದು. ಸೊ ವೆಲ್, ಈಗ ನಾವು ಇಷ್ಟನ್ನು SCAN ಮಾಡ್ದು ಅಂತ ಅಂದ್ಕೊಳ್ಳೋಣ. ಈಗ ನನಗೆ ಇದ್ರ ವರ್ಕ್ ಮುಗೀತು ನನಗೆ. ನಾನು ಬೇರೆದನ್ನು SCAN ಮಾಡಬೇಕು ಅಂತಂದರೆ ನಾನು 75ನಲ್ಲಿ ಸ್ಪೀಡಾಗಾಯಿತು. ನಾವು ಅದನ್ನೇ ಇದೇ ನಾವು 600 ಮಾಡಿದ್ರೆ ಲೇಟ್ ಆಗುತ್ತೆ. ತುಂಬ ಸಿಂಪಲ್. ನಾವು ಸ್ಟ್ಯಾಂಡರ್ಡ್ ಯಾವುದು ಅಂತ ಕೇಳಿದ್ರೆ ಫೋಟೋಗೆ 300 ಅಂತ standard JPEG format, standard 300 format, 300 DPI ಇದು ಸ್ಟ್ಯಾಂಡರ್ಡು. ಮತ್ತು ಸಿಗ್ನೇಚರ್ಗಳನ್ನು ನಾವು SCAN ಮಾಡಬೇಕಾಗಿರುತ್ತೆ. ಅದಕ್ಕೆ ಇಲ್ಲಿ ಸಿಗ್ನೇಚರ್ ಹಾಕಿದ್ರೆ ನಾವು ಸಿಗ್ನೇಚರ್ನ ಅಷ್ಟನ್ನು ಇದು ಸೆಲೆಕ್ಟ್ ಮಾಡಿ ಅದನ್ನು 600ರಲ್ಲಿ SCAN ಮಾಡ್ತೀವಿ. ಅದು ಸ್ಟ್ಯಾಂಡರ್ಡ್ ಫಾರ್ಮ್ಯಾಟು, ಅದು JPEG format. ಅದಲ್ಲದೆ ಆಧಾರ್ ಕಾರ್ಡ್ ಆಗಲಿ ಅಥವಾ ಮಾರ್ಕ್ಸ್ ಕಾರ್ಡ್ ಆಗಲಿ ಇವೆಲ್ಲ ನಾವು 200ರಲ್ಲಿ ಇದು SCAN ಮಾಡ್ತೀವಿ, ಜೊತೆಗೆ PDF ಫಾರ್ಮ್ಯಾಟಲ್ಲಿ ಇದು ಮಾಡ್ತೀವಿ. ಓಕೆ, ಸೊ ಇದು ಸ್ಟ್ಯಾಂಡರ್ಡ್ ಪ್ರೊಸೀಜರ್. ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಥರನೇ ಮಾಡೋಕ್ಕಾಗೋದಿಲ್ಲ, ನಿಮಗೆ ಏನು ಬೇಕೋ ಅದನ್ನು ನೀವು ಮಾಡ್ಕೋಬೋದು. ಸೊ ಈಗ ನಾನು ಇದನ್ನು ಕ್ಯಾನ್ಸಲ್ ಮಾಡಬೇಕು, ಏಕೆಂದರೆ ನಾನು ಬೇರೆ ಡಾಕ್ಯುಮೆಂಟ್ ಹಾಕಿದ್ರೆ ಬೇರೆ ಥರ SCAN ಮಾಡಬೇಕು ಅಂತಂದರೆ ಇದನ್ನು ನಾನು SCAN ಮಾಡಬೇಕು, ಇದು ಡಿಲೀಟ್ ಮಾಡಬೇಕಾದ್ರೆ ಡಿಲೀಟೆಡ್ ಸೆಲೆಕ್ಟೆಡ್ ಐಟಮ್ ಅಂತ ಸೆಲೆಕ್ಟೆಡ್ ಮಾರ್ಕ್ ಏನಾದ್ರ ಮೇಲೆ ಇದು ಮಾಡಿದ್ರೆ ಇದು ಇದಾಗೋಗುತ್ತೆ. ಈಗೇನಾದರೂ ನಾನು SCAN ಮಾಡೋದೇ ಆದರೆ ಇದು ಪೂರ್ತಿ SCAN ಆಗುತ್ತೆ, ಆಯಿತಾ? ಸೊ ಏನು ಸೆಲೆಕ್ಟ್ ಮಾಡ್ದೇ SCAN ಮಾಡಿದ್ರೆ ಪೂರ್ತಿ SCAN ಆಗುತ್ತೆ. ಸೆಲೆಕ್ಟ್ ಮಾಡಿದ್ರೆ ಏನು ಸೆಲೆಕ್ಟ್ ಮಾಡಿದ್ದೀರೋ ಅಷ್ಟು ಮಾತ್ರ SCAN ಆಗುತ್ತೆ. ಈಗ let us go with ಇನ್ನೊಂದನ್ನು ಶೀಟ್ ಹಾಕ್ತೀನಿ. ಸೊ ಈಗ ನಾನು ಒಂದು ಶೀಟ್ ಹಾಕಿದ್ದೀನಿ. ಶೀಟ್ ಹಾಕ್ಬಿಟ್ಟು ಅದನ್ನು ಪ್ರಿವ್ಯೂ ಕೊಡ್ತೀನಿ. ಪ್ರಿವ್ಯೂ ಕೊಡಬೇಕಂತೇನಿಲ್ಲ, ಪ್ರಿವ್ಯೂ ಕೊಡ್ದೇ ನಾವೇನಾದರೂ SCAN ಮಾಡಿದ್ರೆ ಪೂರ್ತಿ SCAN ಆಗುತ್ತೆ ಅಷ್ಟೇ. ಪ್ರಿವ್ಯೂ ಯಾತಕ್ಕೆ ಅಂದರೆ ನಾವು ಏನಿದೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಪ್ರಿವ್ಯೂ ಕೊಡ್ತೀವಿ ಅಷ್ಟೇ. ನೋಡಿ, ಪ್ರಿವ್ಯೂ ಕೊಟ್ಟಿರೋದ್ರಿಂದ ಇದು ಬಂದಿದೆ ಅಂತ ಆಯಿತು. ಸೊ ಈಗ ಫಾರ್ ಎಕ್ಸಾಂಪಲ್ ಪ್ರಿವ್ಯೂ ಕೊಟ್ಟಾಗ ಇಷ್ಟು ಬಂದಿದೆ ಅಂತ ಇದಾಯಿತು. ಈಗ ನಾನು PDFಲ್ಲಿದೆ, 200ಲ್ಲಿದೆ ಅಂತ ಸೆಟ್ ಮಾಡಿದ್ದೀನಿ. ಮತ್ತು ನಾನು ಇದನ್ನು ಈಗಾಗಲೇ ಹೇಳಿದ್ದೀನಿ, ಆ್ಯಡ್ ಆರ್ ಎಡಿಟ್ ಯಾತಕ್ಕೆ ಯೂಸ್ ಮಾಡ್ತೀವಿ ಅಂತ. ನಾನು ಇದು ಪೇಜ್ 1, ಅದ್ರ ಹಿಂದೆ ಬ್ಯಾಕ್ ಸೈಡ್ ಇರೋದನ್ನು SCAN ಮಾಡಬೇಕು ಒಂದೇ ಫೈಲಲ್ಲಿ ಅಂತಂದರೆ, PDF ಫೈಲಲ್ಲಿ ಅಂತಂದರೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ಈಗ ನಾನು 200ಗೆ ಹಾಕಿದ್ದೀನಿ. ಮತ್ತು ಈಗ SCAN ಕೊಡ್ತೀನಿ. ನಾನೇನು ಸೆಲೆಕ್ಟ್ ಮಾಡಿಲ್ಲ, ಮೀನ್ಸ್ ಇದು ಪೂರ್ತಿ SCAN ಆಗುತ್ತೆ, 200ಲ್ಲಿ.
ಸೊ ಸ್ಕ್ಯಾನಿಂಗ್ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಇದು SCAN ಆಯಿತು. SCAN ಆದಮೇಲೆ ಈ ಥರ ಒಂದು ಮೆಸೇಜ್ ಬರುತ್ತೆ. ನಾನು ಸೇವ್ ಅಂತ ಕೊಟ್ಟರೆ ಈಗ ಒಂದೇ ಪೇಜ್ ಮಾತ್ರ ಬರುತ್ತೆ, ಒಂದು ಪೇಜ್ PDFಲ್ಲಿ. ನನಗೆ ಎರಡನೇ ಪೇಜ್ ಬೇಕು ಕಂಟಿನ್ಯೂಸ್ ಆಗಿ ಅಂತಂದರೆ ಎಡಿಟ್ಗೆ ಹೋಗ್ತೀನಿ ಅಥವಾ ಆ್ಯಡ್ ಕೊಡ್ಬೋದು. ನಾನು ಎಡಿಟ್ಗೆ ಹೋಗ್ತೀನಿ, ಎಡಿಟ್ ಈಸಿ. ನೋಡಿ, ಒಂದು ಪೇಜ್ ಆಗಲೇ ಇದೆ. ನಾನು ಇದನ್ನು ವಾಪಸ್ಸು ಬೇರೆ ಪೇಜನ್ನು, ಅದರ ಹಿಂದಿನ ಪೇಜನ್ನು ತಿರುಗಿಸ್ಬಿಟ್ಟು ನಾನು ಆ್ಯಡ್ ಕೊಡ್ತೀನಿ. ಆ್ಯಡ್ ಕೊಟ್ಟರೆ ಅದು ಸೇವ್, ಇದು SCAN ಆಗ್ತಾಯಿದೆ. ಅದೇ ಥರ ನಾವು ಎರಡನೇ ಪೇಜ್, ಓಕೆ, ಇಲ್ಲಿ ಲೋಡ್ ಆಗಬೇಕು. ಆ್ಯಕ್ಚುಲಿ ಅದು ಲೋಡ್ ಆಗುತ್ತೆ ನೋಡಿ. ಇದು ಫಸ್ಟ್ ಪೇಜು, ಸೆಕೆಂಡ್ ಪೇಜು. ಈಗ ನಾವು ಸೇವ್ ಅಂತ ಕೊಟ್ಟರೆ ಎರಡು ಪೇಜು ಸೇವ್ ಆಗುತ್ತೆ. ನೋಡಿ, ಎರಡು ಪೇಜು ಸೇವ್ ಆಗುತ್ತೆ. ಅದು ಡೆಸ್ಕ್ಟಾಪಲ್ಲಿ ಅಂತ ಬರುತ್ತೆ. ನಾವು ಅದನ್ನು ನೋಡಿ, ಇದು ಆ್ಯಕ್ಚುಲಿ ಅದು ರೈಟ್ ಕ್ಲಿಕ್ ಮಾಡಿ ಓಪನ್ ಮಾಡ್ತೀನಿ, ಅಥವಾ open with Adobe Reader, ಅಥವಾ ಜಸ್ಟ್ ಓಪನ್ ಮಾಡಿದ್ರೂ ಆಗುತ್ತೆ. ಅಡೋಬ್ ರೀಡರ್ ನೋಡಿ, ಈಗ ಇದು ಪೇಜ್ 1, ಪೇಜ್ 1, ಇದು ಪೇಜ್ 2, ಒಂದೇ ಇದರಲ್ಲಿ ಇದಾಯಿತು. ಸೊ ಕೆಲವೊಂದು ಸಲ ನಾವು ಪ್ಯಾನ್ ಕಾರ್ಡನ್ನ SCAN ಮಾಡಬೇಕಾದ್ರೆ ಈ ಥರ ಇದನ್ನು ಈ ಆಪ್ಷನ್ ಯೂಸ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ವಿಡಿಯೋ, ಮುಂದಿನ ವೀಡಿಯೋಸಲ್ಲಿ ನಾನು ಹೇಳ್ತೀನಿ, ಆಯಿತಾ? ಸೊ ಈ ಥರ ನಾವು ಫೋಟೋಸು, ಸಿಗ್ನೇಚರು ಮತ್ತು ಡಾಕ್ಯುಮೆಂಟ್ಸ್ ಅಥವಾ ಶೀಟ್ಸು, ಮಾರ್ಕ್ಸ್ ಕಾರ್ಡ್ಸು ಇವೆಲ್ಲನೂ SCAN ಮಾಡ್ಬೋದು. ಸೊ ಆಯಿತಾ? ಸೊ ಈ ಥರ ನಾವು SCAN ಮಾಡ್ಬೋದು, ಆಯಿತಾ? Thank you.